ನಮಸ್ತೆ. ಫುಡ್ ಪಾಯ್ಸನ್ ಆದಾಗ ಏನು ಮಾಡಬೇಕು? ಈ ಫುಡ್ ಪಾಯ್ಸನ್ ಸಿಂಪ್ಟಮ್ಸ್ ಎಲ್ಲ ಗೊತ್ತಿದೆ. ಹೊಟ್ಟೆ ನೋವು ಆಗ್ತಾ ಇರುತ್ತೆ, ತುಂಬ ಕ್ರ್ಯಾಂಪ್ಸ್ ಬರ್ತಾ ಇರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ. Very often they'll get loose motion or fever. ತುಂಬ ಆಗಿಂದಾಗೆ ಲೂಸ್ ಮೋಷನ್ ಆಗ್ತಾ ಇರುತ್ತೆ, ಜ್ವರ ಬರ್ತಾ ಇರುತ್ತೆ. ಆ ಜ್ವರವನ್ನು ನೋಡ್ಕೊಳ್ದೇ ಇದ್ದರೆ ಅದು ಬ್ರೈನ್ ಸರ್ಟೈನ್ ಪಾರ್ಟನ್ನು ಡ್ಯಾಮೇಜ್ ಮಾಡುತ್ತೆ, ಅಂದರೆ ಮೆದುಳಿನ ಒಂದು ಭಾಗವನ್ನು ಡ್ಯಾಮೇಜ್ ಮಾಡುತ್ತೆ. ಅದು ಎಪಿಲೆಪ್ಸಿಯಾಗಿ ತಿರುಗ್ತಕ್ಕಂಥ ಸಾಧ್ಯತೆಯೂ ಸಹ ಇರುತ್ತೆ. ಇಷ್ಟೊಂದು ತೊಂದರೆಗಳು ಉಂಟಾಗುತ್ತೆ. ಹಾಗಾಗಿ ಫುಡ್ ಪಾಯ್ಸನ್ ಆಗದಾಗೆ ತಡೆ ಹಿಡೀಲಿಕ್ಕಾಗೋದಿಲ್ಲ, ಆಗುತ್ತೆ. ಏಕೆಂದರೆ ನಾವು ಮದುವೆ ಮನೆಗೆ ಹೋದಾಗ ಅಥವಾ ಟ್ರಿಪ್ಪಿಂದ ಬಂದಾಗ ಬೇರೆ ಬೇರೆ ರೀತಿ ಆಹಾರ ತೊಗೊಂಡಿರ್ತೇವೆ. ಆ ಸಂದರ್ಭದಲ್ಲಿ ಈ ರೀತಿ ಆಗುತ್ತೆ. ಆಗ ಏನು ಮಾಡಬೇಕು? ಒಂದು ಕೆಲವು ಮುಖ್ಯವಾದಂಥ ಆಸನಗಳನ್ನು ಅಭ್ಯಾಸ ಮಾಡಬೇಕಾಗುತ್ತೆ. ನಾವಾಸನ ಒಂದನೇ ಪ್ರಕಾರ, ಎರಡನೇ ಪ್ರಕಾರ, ಮತ್ತು ಜಠರ ಪರಿವರ್ತನಾಸನ, ಈ ಆಸನಗಳನ್ನು ಅಭ್ಯಾಸ ಮಾಡಬೇಕಾಗುತ್ತೆ. ಅಲ್ಲದೆ ವಾಮನ ದೌತಿಯನ್ನು ಮಾಡಬೇಕಾಗುತ್ತೆ. ವಾಮನ ದೌತಿ ಅಂದರೆ ಉಗುರು ಬೆಚ್ಚಗಿನ 2 ಲೀಟರ್ನಷ್ಟು ನೀರನ್ನು ತಗೊಳ್ಬೇಕು. ಅದಕ್ಕೆ ಸುಮಾರು ಒಂದು 50 ಗ್ರಾಮ್ನಷ್ಟು ಉಪ್ಪನ್ನು ಹಾಕಬೇಕು. ಇನ್ನು ಹೆಚ್ಚಿಗೆ ಸ್ವಲ್ಪ ಹಾಕಬಹುದು. ಹಾಕಿದ ನಂತರ ಚೆನ್ನಾಗಿ ಕಲಾಯಿಸಿ ನಂತರ ಆ ನೀರನ್ನು ಕುಡಿಬೇಕು. ಖಾಲಿ ಹೊಟ್ಟೆಯಲ್ಲೇ ಇದನ್ನು ಅಭ್ಯಾಸ ಮಾಡಬೇಕು. ಕುಡಿದ ನಂತರ ಒಂದು 2 ನಿಮಿಷ ಬಿಟ್ಟು ಕಾಲನ್ನು ದೂರ ಮಾಡಿ ಮುಂದೆ ಬಾಗಿ ಕಿರುನಾಲಿಗೆಗೆ 2 ಬೆರಳನ್ನು ಹಾಕಿದ್ರೆ ಎಲ್ಲ ವಾಮಿಟ್ ಆಗುತ್ತೆ. ಇದನ್ನ ವಾಮನ ದೌತಿ ಅಥವಾ ಸಂಕಲ್ಪ ಕ್ರಿಯಾ ಅಂತ ಕರೀತಾರೆ. ಇದನ್ನ ಬಹಳ ಸರಾಗವಾಗಿ ಎಲ್ಲರೂ ಅಭ್ಯಾಸ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿ ಒಂದು ನಿಬಂಧನೆ ಇರೋದಿಲ್ಲ. ಒಂದು 10 ವರ್ಷದ ಮೇಲ್ಪಟ್ಟಿರ್ತಕ್ಕಂಥವ್ರು 150-200 ವರ್ಷ ಆಗಿದ್ರು ಸಹ ಇದನ್ನ ಅಭ್ಯಾಸ ಮಾಡ್ಬೋದು. ಇದರಿಂದ ಹೊಟ್ಟೆ ಶುಚಿ ಆಗುತ್ತೆ, ಬಹಳ ವಿಶೇಷವಾದಂಥ ಆರೋಗ್ಯ ನಿಮ್ಮದಾಗುತ್ತೆ. ನಾವು ಹೊರಗಡೆ ಸ್ನಾನ ಮಾಡಿಸ್ಲಿಕ್ಕೆ ಗಮನವನ್ನು ಕೊಡ್ತೇವೆ, ಆದ್ರೆ ಒಳದೇಹದ ಶುಚಿತ್ವದ ಬಗ್ಗೆ ಗಮನವನ್ನು ಕೊಡೋದಿಲ್ಲ. ಇದು ಬಹಳ ಸರಳವಾದಂಥ ಮಾರ್ಗ. ನಿಮ್ಗೇನಾದರೂ ಸಂದೇಹ ಬಂದಲ್ಲಿ ಕಾಮೆಂಟ್ಸ್ ಮುಖಾಂತರವಾಗಿ ಕೇಳಿ, ಅದಕ್ಕೆ ಉತ್ತರವನ್ನು ಕೊಡ್ತೇವೆ. ಅಥವಾ ನಿಮ್ಮ ಸಂತೋಷವನ್ನು ಸಹ ವ್ಯಕ್ತಪಡಿಸಿ. ನಮಸ್ಕಾರ.